ಹೇಗಿದ್ದೀರಾ ಸುನಾಮಿ ಕಿಟ್ಟಿ ಅವರೇ? ಎಲ್ಲೋಗಿದ್ರಿ ಇಷ್ಟು ದಿನ?
ಸುನಾಮಿ ಬರೋದು ಲೇಟ್ ಅಲ್ವಾ, ಹಂಗೆ ಲೇಟಾಗಿ ಬರ್ತಾ ಇದೀನಿ ಇವಾಗ.
ಲೇಟಾಗಿ ಬರ್ತಾರ? ಬಂದ್ರು ಅದೇ ಹೇಳ್ತಾರ, ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ವಿತ್ ಆಲ್ the ಅಬ್ಬರ ಬರ್ತಾ ಇದ್ದೀನಿ ಅಂತಿದ್ದೀರಾ.
ಸೂತ್ರ ಕಟ್ರೆ ಗಾಳಿಪಟ, ಸುನಾಮಿ ಬಂದ್ರೆ ಧೂಳಿಪಟ.
ಅಬ್ಬಾಬಾಬಾ, ಇಂಥ ಪಂಚಿಂಗ್ ಫುಲ್ ಕಾರ್ಯಕ್ರಮದಲ್ಲಿ ಇದ್ದೇ ಇರುತ್ತೆ. ಅಂಡ್ ಚಿತ್ರದ ನಿರ್ಮಾಪಕರಾದಂತಹ pmurthi sir ಇದ್ದಾರೆ. ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್.
ಅದೇ ನೀವು ಹ್ಯಾಪಿ ಆಗಿದ್ದೀರಾ ಅಂದ್ರೆ ಚಿತ್ರ ಔಟ್ಪುಟ್ ಚೆನ್ನಾಗಿ ಬಂದಿದೆ.
ಖಂಡಿತ.
ಹ್ಯಾಪಿ ಹ್ಯಾಪಿ, ನಿರ್ಮಾಪಕರು ಹ್ಯಾಪಿ ಆಗಿರ್ಬೇಕು.
ಹೌದು.
ಸೊ ನಾವು ಮಾತಾಡ್ತಿರೋದು ಕೋರ ಚಿತ್ರದ ಬಗ್ಗೆ. ಬುಡಕಟ್ಟು ಜನಾಂಗದವರ ಬದುಕನ್ನ ಒಂದು ಎಳೆಯಲ್ಲಿ ಕಟ್ಟಿಕೊಂಡಂತಹ ಚಿತ್ರ. ಟ್ರೇಲರ್ ಅಂತೂ ಧಮಾಕೆದಾರಾಗಿದೆ. ಟ್ರೇಲರ್ ನೋಡೆ ತೆಲುಗು ತಮಿಳ್ ಅವ್ರು ಕಾಲ್ ಮಾಡಿ ನಮ್ಗೆ ನಾವು ಮಾಡ್ಕೋತೀವಿ ಚಿತ್ರನ, ನಮ್ದ್ರಲ್ಲಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಹೇಗಿತ್ತು, ಎಷ್ಟು ಖುಷಿ ಆಯ್ತು, ನೀವ್ ಕಂಡಂತ ಕನಸು ನನ್ಸಾಗಿದೆ, ಅದ್ರ ಬಗ್ಗೆ ಹೇಳಿ.
100% ಮೇಡಮ್. ನಾ ರಿಯಾಲಿಟಿ ಶೋ ಅಲ್ಲಿ ಏನ್ ಮಾಡಿದ್ದೆ ಅದನ್ನ ಬಿಟ್ಟು ಸಿನಿಮಾ ಅಂತ ಬಂದಾಗ ಇಷ್ಟು ವರ್ಷ ಎಷ್ಟೇ ಗ್ಯಾಪ್ ತಗೊಂಡ್ರು ಗ್ಯಾಪ ಫಿಲ್ ಮಾಡ್ಬೇಕಂತ ನಮ್ಮಲ್ಲೇ ಒಂದು ನನಗೆ ಒಂದು ಲೈಫ್ ಕೊಡ್ಬೇಕಂತ ಬಂದಿರೋ ನಮ್ಮ ಮೂರ್ತಿ ಅಣ್ಣ ಅವ್ರಿಗೊಂದು ಒಳ್ಳೇದಾಗ್ಬೇಕು. ಈ ಕೋರ ಮುಖಾಂತರ ಅದ್ಭುತವಾಗಿ ಟೀಸರು, ಸಾಂಗು, ಒಪ್ಪಿಕೊಂಡಳು ಸಾಂಗು ಮತ್ತೆ ಟ್ರೈಲರ್ಗೆಲ್ಲ ಕರ್ನಾಟಕ ಜನ ತುಂಬಾ ರೆಸ್ಪಾನ್ಸ್ ಮಾಡಿದ್ದಾರೆ. ಒಂದೊಳ್ಳೆ ಅದ್ಭುತವಾಗಿ ಯಾವ ಸ್ಟಾರ್ಗಳಿಗೆ ಏನು ಕಮ್ಮಿ ಇಲ್ಲ, ನಮ್ಮ ಸುನಾಮಿ ಕಿಟ್ಟಿ ನಾವು ಮಾಡಬೇಕು, ಬೆಳೆಸ್ಬೇಕು ಅಂತ ಅಷ್ಟೇ ಇನ್ವೆಸ್ಟ್ ಮಾಡಿ ಒಂದು ಲೆವೆಲ್ಗೆ ಸಿನಿಮಾನ ಮೇಕಿಂಗ್ ಮಾಡಿ ತಗೊಂಡು ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಇದೇ ತಿಂಗಳು 18ನೇ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕಾತುರದಿಂದ ಕಾಯ್ತಾ ಇದ್ದೀನಿ ಜನರ ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತ.
ಟ್ರೇಲರ್ ನೋಡಿ ತಮಗೆ ಎಷ್ಟು ಖುಷಿ ಆಯ್ತು?
ಟ್ರೈಲರ್ ಅಲ್ಲಿ ಇಡೀ ಸಿನಿಮಾನೇ ನೋಡಿದೆ ಮೇಡಮ್, ತುಂಬಾ ಖುಷಿ ಇದೆ. ನಮ್ಮ ಮಗು ನಮ್ಗೆ ಯಾವತ್ತು ಇಷ್ಟ ಇರುತ್ತೆ, ಬಟ್ ಜನಗಳಿಗೆ ತಲುಪಿಸೋದು
ಅಲ್ಲ, ನಾವು ಮಾಡಿದಾಗ ಈ ರೀತಿ ಬರುತ್ತೆ ಅನ್ನೋ ಇಮ್ಯಾಜಿನೇಷನ್ ಇರಲ್ಲ, ಬಟ್ ಟ್ರೇಲರ್ ನೋಡಿದಾಗ that is first feel ಅಲ್ವಾ? ಸೊ ಅದಕ್ಕೆ ನಾನು ಕೇಳಿದೆ.
ತುಂಬಾ ಖುಷಿ ಇದೆ ಮೇಡಮ್. ನಮ್ಮ ಕೋರಾ ಸಿನಿಮಾ ಬಗ್ಗೆ ಶೂಟಿಂಗ್ ಡೇ ಇಂದನೂ ಇವತ್ತುವರೆಗೂ ತುಂಬಾ ಖುಷಿ ಇದೆ. ಟ್ರೈಲರ್ ನೋಡಿದ್ಮೇಲೆ ತುಂಬಾ ಕ್ರೇಜ್ ನನಗೆ ಜಾಸ್ತಿ ಆಗಿದೆ, ನಾನೇನ ಇದು ಮಾಡಿರೋದು ಅನಿಸ್ತಿದ್ದೆ. ಮತ್ತೆ ವಿಲನ್ ಕ್ಯಾರೆಕ್ಟರ್ ಅಲ್ಲಿ ನಮ್ಮ ಮೂರ್ತಿನೂ ಅದ್ಭುತವಾಗಿ ಮಾಡಿದ್ದಾರೆ.
ಕೇಳಲೇಬೇಕು ಅಲ್ಲ, ಪ್ರೊಡ್ಯೂಸ್ ತುಂಬಾ ಮೆತ್ತಗ್ ಶಾರ್ಟ್ಸ್ ತಗೋತಾ ಇದ್ರಂತೆ, ಹೊಡಿಯೋದು ಬಡಿಯೋದೆಲ್ಲ ತುಂಬಾ ಈ ಸಾಫ್ಟ್ ಟಚ್ ಹೀರೋಯಿನ್ಗೆಲ್ಲ ಮಾಡ್ತಿರಲ್ಲ ಹಂಗ್ ಮಾಡ್ತಿದ್ರಂತೆ ವಿಲನ್ಗೆ, ಹೌದಾ?
ಯಾರು?
ನೀವು?
ನಾನ್ ಮಾಡ್ತಿಲ್ಲ, ಇಬ್ರದ್ದು ತಗೋಫರ್ ಸಖತ್ತಾಗೈತೆ.
ಅಲ್ಲ ಸರ್, ಪ್ರೊಡ್ಯೂಸರ್ನ ಹಂಗೆಲ್ಲ ಹೊಡಿಯಕ್ಕಾಗುತ್ತಾ? ಏನ್ ಕತೆ?
ಮೇಡಮ್, ಪ್ರೊಡ್ಯೂಸರ್ ಸಿನಿಮಾ ಮಾಡಿದ್ದಾರೆ, ಕಲಾವಿದ್ರಾಗ್ ಬಂದ್ರೆ ಅವ್ರಿಗೂ ನಮಗೂ ಟಗಫೋರ್ ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಅವರು ಪ್ರೊಡ್ಯೂಸರ್ ಅಂತ ಮಾಡಿಲ್ಲ, ನಾನೊಬ್ಬ ಕಲಾವಿದ, ನಾನು ಈ ಸಿನಿಮಾದಲ್ಲೂ ಒಂದು ದೊಡ್ಡ ಎಫೆಕ್ಟ್ ಆಗ್ತಾ ಇದೀನಿ ಅಂತ ಕಷ್ಟಪಟ್ಟು ನೆಕ್ಸ್ಟ್ ಲೆವೆಲ್ ಅಲ್ಲಿ ಅವ್ರು ನೋಡಿರ್ಬೋದು, ಅವ್ರದ್ದು ವಿಡಿಯೋಸ್ ಎಲ್ಲ ಸಖತ್ತಾಗಿ ನೋಡ್ರಿ. 18ನೇ ತಾರೀಕು ಆಗ ನಿಮ್ಗೆ ಇಷ್ಟ ಆಗುತ್ತೆ ಪಕ್ಕ.
ಹೌದು, ಈಗ ಕೋರ ಅಂತ ಹೆಸರು ಕೇಳಿದಾಗ ಆ ಟ್ರೇಲರ್ ನಲ್ಲಿ ಕೂಡ ಕೊರಗಜ್ಜ ಕಾಣಿಸ್ಕೊಳ್ತಾರೆ. ಕರಾವಳಿ ಮೂಲ ಆಗಿರ್ಬೋದು, ಅರೆ ಮಲ್ನಾಡು, ಮಲ್ನಾಡಿನಲ್ಲಿ ಆರಾಧ್ಯ ದೈವ, ಬಹಳಷ್ಟು ನಂಬಿಕೆಯನ್ನಿಟ್ಟಿರುವಂತಹ ದೈವದ ದರ್ಶನ ಆಗಿದೆ ನಿಮ್ಮ ಟ್ರೇಲರ್ ನಲ್ಲೇ. ಸೊ ಏನಾದ್ರೂ ಚಿತ್ರದಲ್ಲೂ ಕೂಡ ಕೋಲ ಅದನ್ನೆಲ್ಲ ತೋರ್ಸೋದಿದ್ಯಾ?
ಹೌದು ಮೇಡಮ್, ಖಂಡಿತವಲ್ಲ. ಯಾಕಂತ ಹೇಳಿದ್ರೆ ನಾನು ತುಂಬ ಕೊರಗಜ್ಜನ ಭಕ್ತ. ಅಟ್ಲೀಸ್ಟ್ ತಿಂಗಳು ಒಂದ್ಸರಿ ನಾನು ಟೆಂಪಲ್ ಹೋಗಿ ಬರ್ತಾ ಇದ್ದೀನಿ.
ಕುತ್ತಾರ್ಗೆ ಹೋಗ್ತೀರಿ?
ಹಾಂ, ಕುತ್ತಾರ್ಗೆ ಹೋಗಿ ಬರ್ತೀನಿ. ಇದು ಕೋರ ಅಂದರೆ ಮೀನಿಂಗು ಸುಮಾರು ಜನ ಕೇಳ್ತಾರೆ, ಕೋರ ಅಂದರೆ ಏನಂತ. ಕೊರಗಜ್ಜನ ಮೊದಲನೇ ಎರಡು ಅಕ್ಷರನೇ ಕೋರ.
ಆ ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ನಾವು ಕೋರ ಅಂತ ಇಟ್ಟಿದ್ದಂತ. ಮೇಡಮ್, ಇದು ಬಂದ್ಬಿಟ್ಟು ಒಂದು ತುಂಬ ಟಫ್ ಕೂಡ ಅಂತ ಒಂದು ಕಥೆ ಇದು. ಯಾವ ಒಂದು ಕರಿಘಟ್ಟ ಅಂತ ಒಂದು ಊರು ಇರ್ತದೆ. ಆ ಕರಿಘಟ್ಟನೊಬ್ಬ ವಿಲನ್ನು, ಅಂದರೆ ಆ ಕ್ಯಾರೆಕ್ಟರ್ ನಾನೇ ಮಾಡಿದ್ದೀನಿ. ಆ ಕರಿಘಟ್ಟನ ಟೋಟಲ್ ಅಲ್ಲಿ ಜನನ ಹೈಜಾಕ್ ಮಾಡ್ತಾನೆ ವಿಲನ್ನು. ಇಡೀ ಊರನ್ನೇ ಖಾಲಿ ಮಾಡಿ ಕರ್ನಾಟಕ ಮ್ಯಾಪಲ್ಲಿ ಕರಿಘಟ್ಟ ಇರಬಾರ್ದು ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿರ್ತಾನೆ. ಆ ಥರ ಡೆಪ್ತ್ ಕತೆ ಇದು, ತುಂಬ ಚೆನ್ನಾಗಿದೆ. ಒಂದು ರಾಕ್ಷಸ ಮತ್ತೊಂದು ಬುಡಕಟ್ಟ ಜನ ಮಧ್ಯೆ ನಡೆಯುವಂಥ ಒಂದು ಕತೆ. ನಮಗಂತೂ ನಿಜವಾಗ್ಲೂ ತುಂಬ ಚಾಲೆಂಜಿಂಗ್ ಆಗಿದೆ. ನೋಡಿ, ಯೂಸ್ಯುಯಲ್ ಆಗಿ ಸಿಟೀಲಿ ಏನು ಬೇಕಾದ್ರೆ ಸಬ್ಜೆಕ್ಟ್ ಮಾಡ್ಬೋದು ಶೂಟಿಂಗು. ಈಗ ನಾವು ಮಾಡಿ 120 ದಿವಸ ಶೂಟಿಂಗು. ಕೆಲವು ಸಿನಿಮಾಗಳು 40 ಡೇಸ್ ಮುಗಿಸ್ತಾರೆ. 3 ಸಿನಿಮಾ ಶೂಟಿಂಗ್ ಮಾಡೋಷ್ಟು ಒಂದೇ ಸಿನಿಮಾ ಮಾಡಿದ್ದು ಅಂತ ಹೇಳಿದ್ರೆ ಈ ಯಾವ ಮಟ್ಟಿಗೆ ನಾವು ಮೇಕಿಂಗು ಟೇಕಿಂಗು ಅಲ್ಲ ಸಂತೋಷ್, ಅಫ್ಕೋರ್ಸ್.
ಅದಕ್ಕೆ ಮೂರ್ ಭಾಷೆಯಲ್ಲೂ ಬರ್ತಾ ಇದೆಯಲ್ಲ ಸರ್.
ಬಟ್ ಏನಂದರೆ ಈ ಫಾರೆಸ್ಟಲ್ಲಿ ಮಾಡ್ಬೇಕಾದ್ರೆ ತುಂಬ ನಮಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ಮೇಡಮ್.
ಹೌದು, ಡಿಫಿಕಲ್ಟೀಸ್ ತುಂಬಾ ಜಾಸ್ತಿ ಇರುತ್ತೆ.
ಮೇಡಮ್, ಒಂದು ನೈಟ್ ಹೊತ್ತು ನಾವಲ್ಲೆಲ್ಲ ಕ್ಯಾಮ್ರಾ ತೊಗೊಂಡೋಗ್ಬೇಕು, ಅಲ್ಲಿಂದ ಫಾರೆಸ್ಟಿಂದ ಈಚೆ ಬರಬೇಕು, ಮತ್ತು ರೂಮ್ಗೆ ಹೋಗ್ಬೇಕು. ಆಮೇಲೆ ಒಂದು ನೋಡಿ, ಒಂದು ವಿಚಾರ ಆಯ್ತಲ್ಲಿ, ಒಂದು ಫಾರೆಸ್ಟು ಆದಿವಾಸಿ ಹಟ್ಟಿಗಳಿಗೆ ಒಂದು ಬೆಂಕಿ ಇಕ್ಕಂತ ಒಂದು ಸೀನು. ಯಾವ ಫಾರೆಸ್ಟಲ್ಲೂ ಪರ್ಮಿಷನ್ ಕೊಟ್ಟಿಲ್ಲ ನಮಗೆ ಬೆಂಕಿ ಇಕ್ಕಕ್ಕೆ. ಲಾಸ್ಟ್ಗೆ ನಾವು ಕುಕ್ಕೆ ಸುಬ್ರಹ್ಮಣ್ಯ ನಿಂತ್ಕೊಳ್ಳೋಂಥ ಒಂದು ಹಳ್ಳಿ ಇತ್ತಲ್ಲ, ನಮ್ಮ ಫ್ರೆಂಡೊಂದು 50 ಎಕರೆ ಜಮೀನಿತ್ತು, ಅಲ್ಲಿ ಸೆಟ್ ಹಾಕ್ಬಿಟ್ಟು ಫುಲ್ ಬಿಸಿಲು, ಉರಿ ಬಿಸಿಲು, ಒಂದು ಚೂರು ಕಾಡು ಹತ್ಕೊಂಡ್ಬಿಟ್ಟು ಇಡೀ ಕಾಡೇ ಹತ್ಕೊಂಡ್ಬಿಡ್ತದೆ. 20 ಲಾರಿ ತಂದು ನೀರು ನಿಲ್ಸ್ಕೊಂಡು ಒಂದು ಶಾರ್ಟ್ ತೆಗಿ, ನೀರು ಆರಿಸು, ಮತ್ತೆ ಶಾರ್ಟ್ ತೆಗಿ. ಆಮೇಲೆ ಸುಮಾರು ನಮ್ಮ ಶೂಟಿಂಗೆಲ್ಲ ಕೆಲವರೆಲ್ಲ ಕೂದಲೆಲ್ಲ ಬೆಂದೋಗಿದೆ, ಕೈ ಸುಟ್ಟೋಗಿದೆ, ತುಂಬ ಡ್ಯಾಮೇಜ್ಗಳಾಗಿದೆ.
ಜೂನಿಯರ್ ಆರ್ಟಿಸ್ಟ್ಗಳಿಗೆಲ್ಲ ಏಟಾಗಿದೆ.